ಗುರು ಶಿಷ್ಯರ ಮಧ್ಯೆ ಜಾತಿ ಗಣತಿಯ ವಾರ ಶುರುವಾಗ್ಬಿಟ್ಟಿದೆ. ಮೋದಿ ಜಾತಿ ಗಣತಿಯನ್ನ ದೇವೇಗೌಡರು ಸ್ವಾಗತ ಮಾಡಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಇತ್ತ ರಿಯಾಕ್ಟ್ ಮಾಡ್ತಿದ್ದಂತೆ ದಳಪತಿಗಳು ನಿಮ್ಮ ಜಾತಿ ಗಣತಿಯನ್ನ ಜೆಡಿಎಸ್ ವಿರೋಧಿಸಿಲ್ಲ, ಕ್ರಮಬದ್ಧವಾಗಿಲ್ಲ ಅನ್ನೋದಾಗಿ ಕೌಂಟರ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಕಿಚ್ಚು, ಗುರು ಶಿಷ್ಯರ ಮಧ್ಯೆ ಮಾತಿನ ಯುದ್ಧ. ಗೌಡರ ವಿರುದ್ಧ ಸಿದ್ದು ಕಿಡಿ, ದಳಪತಿಗಳಿಂದ ಕೌಂಟರ್. ಜಾತಿ ಗಣತಿ ಕಿಚ್ಚು ರಾಜ್ಯದಲ್ಲಿ ಧಗಧಗಿಸುತ್ತಿದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮಧ್ಯೆ ಮಾತಿನ ಮಲ್ಲ ಯುದ್ಧವೇ ನಡೆಯುತ್ತಿದೆ. ಆದ್ರೆ ಇದೀಗ ಗುರು ಶಿಷ್ಯರ ಮಧ್ಯವೇ ಸಮರ ಶುರುವಾಗಿದೆ. ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಸಿಎಂ ಸಿದ್ದರಾಮಯ್ಯ ನಡುವೆ ಮಾತಿನ ಕಿಚ್ಚು ಹೆಚ್ಚಾಗಿದೆ. ಕೇಂದ್ರ ಸರ್ಕಾರ ಜನಗಣತಿಯ ಜೊತೆ ಜಾತಿ ಗಣತಿಯನ್ನ ಮಾಡೋಕೆ ನಿರ್ಧರಿಸಿರುವುದರಿಂದ ದೊಡ್ಡ ಗೌಡರು ಸ್ವಾಗತಿಸಿದ್ದಾರೆ. ಆದ್ರೆ ರಾಜ್ಯದ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅಂತ ಕಿಡಿಕಾರಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಮೋದಿ ಜಾತಿ ಗಣತಿ ಮಾಡಿದ್ರೆ ಸರಿ, ಸಿದ್ದರಾಮಯ್ಯ ಮಾಡಿದ್ರೆ ತಪ್ಪ. ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುತ್ತಿದ್ದಾರೆ ಅಂತ ಕೂಗಾಡೋರು ಕೇಂದ್ರದ ಗಣತಿಯನ್ನ ಸ್ವಾಗತಿಸಿದ್ದೇಕೆ ಅಂತ ಪ್ರಶ್ನಿಸಿದ್ದಾರೆ.
ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗೇನ್ ಹೇಳ್ತಾರೆ? ಈಗ ಸ್ವಾಗತ ಮಾಡ್ತಾರೆ, ಮುಕ್ತ ಮನಸ್ಸಿನಿಂದ ಸ್ವಾಗತ. ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಒಟ್ಟಾರೆಯಾಗಿ ಅವರು ಹೇಳ್ತಿದ್ದದ್ದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು, ವಾಸ್ತವಿಕತೆ ಮೇಲೆ ಹೇಳ್ತಾ ಇರ್ಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ?
ಮಾಜಿ ಪ್ರಧಾನಿ ದೇವೇಗೌಡರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರ್ತಿದ್ದಂತೆ ಇತ್ತ ದಳಪತಿಗಳು ಸಿಎಂ ವಿರುದ್ಧ ಟ್ವೀಟ್ ಸಮರ ಸಾರಿದ್ದಾರೆ. ನರೇಂದ್ರ ಮೋದಿಯವರ ಜಾತಿ ಗಣತಿಯನ್ನ ಜೆಡಿಎಸ್ ಸ್ವಾಗತಿಸಿದೆ, ಆದ್ರೆ ನಿಮ್ಮ ಜಾತಿ ಗಣತಿಯನ್ನ ಜೆಡಿಎಸ್ ವಿರೋಧಿಸಿಲ್ಲ, ನೆನಪಿರಲಿ. ನಿಮ್ಮ ಜಾತಿ ಗಣತಿ ಕ್ರಮಬದ್ಧವಾಗಿಲ್ಲ ಅನ್ನೋ ಕಾರಣಕ್ಕೆ ಜೆಡಿಎಸ್ ವಿರೋಧಿಸಿದೆ ಅಂತ ಸಿಎಂಗೆ ಟಾಂಗ್ ನೀಡಿದ್ದಾರೆ. ಅಲ್ಲದೆ ದೇವೇಗೌಡರ ಗರಡಿಯಲ್ಲೇ ಬೆಳೆದು ರಾಜಕೀಯ ಬದುಕನ್ನ ಕಟ್ಟಿಕೊಂಡ ಸಿದ್ದರಾಮಯ್ಯನವರು ಇಬ್ಬಗೆಯ ನೀತಿ ಬಗ್ಗೆ ಅಣಿಮುತ್ತು ಉದುರಿಸಿದ್ದಾರೆ. ಸಿದ್ದರಾಮಯ್ಯನವರು ಅಂದ್ರೆ ಹಾಗೆಯೇ, ದೇಹ ಒಂದು ನಾಲಿಗೆ ಎರಡು. ಸಿದ್ದರಾಮಯ್ಯನವರು ಸಹಜ, ಸಕಾರಾತ್ಮಕ ಟೀಕೆ ಮಾಡಲಿ ಬೇಡ ಅಂದವರು ಯಾರು? ಆದ್ರೆ ಅದೇ ನಿತ್ಯ ಕೃಷಿ ಎಂಬಂತೆ ರಾಜಕೀಯ ಜನ್ಮ ಕೊಟ್ಟ ಮೇರು ನಾಯಕನ ಬಗ್ಗೆ ವಿಷ ಕಾರುತ್ತಿರುವುದು ಎಷ್ಟು ಸರಿ ಅಂತ ಜೆಡಿಎಸ್ ಪ್ರಶ್ನಿಸಿದೆ. ಪಾಕ್ ವಿರುದ್ಧ ಯುದ್ಧ ಮಾಡುವ ವಿಚಾರವಾಗಿಯೇ ಇದೀಗ ಗುರು ಶಿಷ್ಯರ ಮಧ್ಯೆ ಮಾತಿನ ಯುದ್ಧ ಶುರುವಾಗಿದೆ. ಸಿದ್ದರಾಮಯ್ಯ ವಿರುದ್ಧ ದಳಪತಿಗಳು ಕೌಂಟರ್ ಮೇಲೆ ಕೌಂಟರ್ ಕೊಡ್ತಿದ್ರೆ ಸಿದ್ದರಾಮಯ್ಯ ಸಹ ದೊಡ್ಡಗೌಡರ ವಿರುದ್ಧ ಕೆಂಡ ಕಾರುವ ಮೂಲಕ ಮಾತಿನ ಯುದ್ಧವನ್ನ ಮುಂದುವರಿಸಿದ್ದಾರೆ. Veeresh Dani, political bureau, Guarantee News, Bengaluru.